Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಬೆಳಗ್ಗೆ ಅಂದರೆ ನಮ್ಮ ಮನೆಯವ್ರನ್ನ ಡ್ಯೂಟಿ ಕಳಿಸ್ಬಿಟ್ಟು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅವರು 6:30ಗೆ 6 o'clockಗೆ ಹೋಗ್ಬಿಡ್ತಾರೆ, ಹಾಗಾಗಿ ಅವ್ರು ಇದ್ದಾಗ ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ನಾನು ವ್ಲಾಗ್ ಮಾಡ್ತಾ ಕೂತ್ಕೊಂಡ್ರೆ ಅವ್ರಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟ್ ಅವ್ರನ್ನ ಡ್ಯೂಟಿ ಕಳಿಸಿ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತೀನಿ. ನಾನು ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದೆ ಹೊಸ್ಲು ಪೂಜೆಯಿಂದ. ಫಸ್ಟು ಎಲ್ಲ ಹೊಸ್ಲು ತೊಳೆದು ಬಟ್ಟಿಟ್ಬಿಟ್ಟು ರಂಗೋಲಿ ಹಾಕಿ ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಗೈಸ್, ನಾನು ಬೆಳಿಗ್ಗೆನೇ ತಿಂಡಿ ಪ್ರಿಪೇರ್ ಮಾಡಿಬಿಟ್ಟಿರ್ತೀನಿ. ನಮ್ಮ ಮನೆಯವ್ರಿಗೆ ಲಂಚು ಮತ್ತು ಟಿಫನ್ ಎರಡೂ ಕಳಿಸ್ತೀನಲ್ವ, ಅದಕ್ಕೆ ಬೆಳಿಗ್ಗೆನೇ ಟಿಫನ್ ಆಗೋಗಿರುತ್ತೆ, 6 ಗಂಟೆ 6:30 ಒಳಗೆ ಆಗೋಗಿರುತ್ತೆ. ಬಟ್ ಅವ್ರಿಗೆ ಎರಡಕ್ಕೂ ಬಾಕ್ಸ್ ಕಳಿಸ್ತೀನಿ. ಅಷ್ಟು ಬೇಗ ತಿನ್ನೋಕ್ಕಾಗೋದಿಲ್ಲ ಅಲ್ವಾ, ಯಾರಿಗೇ ಆಗಲಿ ಯಾರಿಗೆ ತಿನ್ನೋಕ್ಕಾಗುತ್ತೆ? ಕಾಫಿ ಹಾಲು ಕುಡಿಯೋ ಟೈಮಲ್ಲಿ ಟಿಫನ್ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಬಾಕ್ಸೇ ಕಳಿಸ್ತೀನಿ. ಇನ್ನು ನಾನು ನಿಧಾನವಾಗಿ ಮನೆ ಕೆಲಸ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ ಗೈಸ್. ಇತ್ತೀಚೆಗೆ ಸ್ವಲ್ಪ ಚಳಿ ಕಡಿಮೆ ಆಗಿದೆ, ಸ್ವಲ್ಪ ಬಿಸಿಲು ಅವು ಬರ್ತಾಯಿದೆ ಗೈಸ್. ಮುಂಚೆ ಆದರೆ ಈಗ ಆಚೆ ಬರೋಕ್ಕೆ ಆಗ್ತಾಯಿರಲಿಲ್ಲ, ನಾನು ಲೇಟಾಗಿ ಆಚೆ ಬರ್ತಾಯಿದ್ದೆ. ಬಟ್ ಇವಾಗ ಚಳಿ ಕಡಿಮೆ ಆಗಿದ್ದರಿಂದ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನೀರು ಮುಟ್ಕೊಂಡ್ರೆ ಸಾಕು, ಐಸ್ ಮುಟ್ದಂಗೆ ಆಗೋದು. ಬಟ್ ಇವಾಗ ಪರವಾಗಿಲ್ಲ ಗೈಸ್. ನಿಮ್ಮೂರ ಕಡೆ ಎಲ್ಲ ಹೇಗೆ ಚಳಿ ಹಾಗೇ ಇದೆಯಾ, ಕಡಿಮೆ ಆಗಿದೆಯಾ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಗೈಸ್, ರಂಗೋಲಿ ಎಲ್ಲ ಬಿಡಿಸಿ ತುಂಬ ದಿನವೇ ಆಗಿತ್ತು ಅಂತ ಹೇಳ್ತಿದ್ನಲ್ಲ, ಹಾಗಾಗಿ ಇನ್ಮೇಲೆ ಡೈಲಿ ಒಂದೊಂದು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಚಿಕ್ಕ ಚಿಕ್ಕದಾಗೆ ಬಾರ್ಡರ್ ಥರ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. 100 ಡೇಸ್ ಚಾಲೆಂಜ್ ಥರ ಯೂಟ್ಯೂಬ್ ಶಾರ್ಟ್ಸಲ್ಲಿ ಬರುತ್ತೆ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ. ಟ್ರೈ ಮಾಡ್ತೀನಿ ಗೈಸ್, ಡೈಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ರಂಗೋಲಿ ಬಾರ್ಡರ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದೊಡ್ಡದಾಗಿ ಹಾಕೋದಕ್ಕೆ ನಮ್ಮ ಮನೆ ಹತ್ರ ಜಾಗ ಇಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಈ ಥರ ಬಾರ್ಡರ್ಸ್ ಟೈಪ್ ಬಿಡಿಸ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಗೈಸ್. ಇನ್ನು ತುಳಸಿ ಕಟ್ಟೆನೂ ಎಲ್ಲ ಬಟ್ಟಿಟ್ಟು ರೆಡಿ ಮಾಡಿದ್ದೀನಿ ಇನ್ನು ಪೂಜೆ ಮಾಡೋದಕ್ಕೆ ಅಂತೇಳಿ. ನಾನು ಬೆಳಿಗ್ಗೆನೇ ಹೊರ್ಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಕೆಲಸ ಮಾಡ್ಕೊತೀನಿ. ಅದಕ್ಕೂ ಮೊದಲು ಒಂದು ರೌಂಡ್ ವಾಕ್ ಹೋಗಿ ಬಂದುಬಿಡ್ತೀನಿ ಗೈಸ್. ಈಗ ಮನೆಯಲ್ಲೇ ಇರೋದ್ರಿಂದ ವಾಕ್ ಆಗೋದಿಲ್ಲ, ಓಡಾಡೋದಿಲ್ಲ ಅಂತೇಳಿ ಈಗ ಒಂದು ರೌಂಡ್ ವಾಕ್ ಹೋಗಿ ಬರ್ತೀನಿ ಬೆಳಗ್ಗೆ ಟೈಮು.
ಗೈಸ್, ಎಲ್ಲ ವಾಕ್ ಬಂದು ಹೋದ್ಮೇಲೆ ನಾನು ವಾಕ್ ಬಂದಿದ್ದೀನಿ. ಯಾವ ಟೈಮಲ್ಲಿ ಬಂದಿದ್ದೀನಿ ನೋಡಿ, ಆಲ್ರೆಡಿ 7:13. ಮೇ ಬಿ ಇವತ್ತು ರಜಾ ಅಂತೇಳಿ ಎಲ್ಲರೂ ಲೇಟಾಗಿ ಬಂದವರೇ ಏನೋ ಗೊತ್ತಿಲ್ಲ. ಈ ಥರ ನಾನು ಒಬ್ಬಳೇ ವಾಕ್ ಮಾಡೋದು ತುಂಬ ಚೆನ್ನಾಗಿದೆ ಗೈಸ್. ಈ ಕಡೆ ಅಂತೂ ಹಳ್ಳಿ ವಾತಾವರಣ ನೋಡಿ.
ಚೆನ್ನಾಗಿ ಅನಿಸ್ತಿದೆ, ತಣ್ಣಗೆ ಗಾಳಿ ಬರ್ತಾಯಿದೆ, ಸ್ವಲ್ಪ ಚಳಿ, ಹಾಗಂತ ಚಳಿ ಏನು ಆಗ್ತಿಲ್ಲ, ಥಂಡಿ ಗಾಳಿ ಮಾತ್ರ ಹೊಡಿತಾ ಇದೆ. ಚೆನ್ನಾಗಿದೆ ವೆದರ್ ಇವತ್ತು. ತೋರಿಸ್ತೀನಿ ರೀ ಮುಂದೆ, ಯಾರ್ಯಾರೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಬಟ್ ವಾಕ್ ಮಾಡೋಕ್ಕೊಂಥರ ಚಂದ. ಇಲ್ಲೊಂದು ಸ್ವಲ್ಪ ಹೊಲ ಹೊಡ್ಸವ್ರೆ, ಬೋರು ಹಾಕ್ಸವ್ರೆ, ಬಟ್ ಏನು ಬೆಳೆ ಬೆಳೀತಾ ಇಲ್ಲ. ಯಾವಾಗ ಬಂದರೂ ಈ ಹೊಲ ಖಾಲಿನೇ ಇರ್ತದೆ ಗೈಸ್. ಇನ್ನು ಸೂರ್ಯ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. ಅವ್ರು ಎದ್ದೊಳೋ ಟೈಮಿಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ಕಾಣ್ತಾ ಇದೆಯಲ್ಲ ಅದೇನೆ. ಇನ್ನು ಅವ್ರು ಈಗ ಬೆಳಗಾಗ್ತಾ ಇದೆ ಅವರಿಗೆ.
ಗೈಸ್, ಈ ಗೌನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಅಂದರೆ ನಾನು ಸ್ಟಾರ್ಟಿಂಗ್ ಕಲಿಯುವಾಗ ಸ್ಟಿಚ್ ಮಾಡ್ಕೊಂಡಿದ್ದು ಗೌನ್ ಇದು. ನನ್ನ ಫಸ್ಟ್ ಫ್ರಿಲ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿರೋಂಥ ಫಸ್ಟ್ ಗೌನು. ಹೇಗೆ ಕಾಣಿಸ್ತಿದೆ ಗೈಸ್, ಚೆನ್ನಾಗಿದೆಯಾ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಏನಿದು ಎಲ್ಲದಕ್ಕೂ ಕಮೆಂಟ್ ಕಮೆಂಟ್ ಅಂತ ಕೇಳ್ತಾರೆ ಅಂದ್ಕೊಂಡ್ರಾ ಗೈಸ್? ನೀವು ನೋಡ್ತಾ ಇದ್ದೀರಾ ಚೆನ್ನಾಗಿದೆ ಅಥವಾ ಇಲ್ಲ ಅಂತ ಹೇಳೋದೇ ನನಗೆ ಗೊತ್ತಾಗದೆ ನೀವು ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮುಖಾಂತರ. ಸೊ ನಾನು ಕಮೆಂಟ್ ಕೇಳೇ ಕೇಳ್ತೀನಿ ಹೇಗಿದೆ ಗೈಸ್. ಇನ್ನೇನು ನಾನೆಲ್ಲ ರೆಡಿಯಾಗಿ ಪೂಜೆ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ. ಫಸ್ಟು ಎಲ್ಲ ಕೆಳಗೆ ಎತ್ತಿಟ್ಕೊಂಡ್ಬಿಟ್ಟು ಫೋಟೋಸ್ ಎಲ್ಲ ಒರೆಸಿ ಅದಕ್ಕೆ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಗೈಸ್, ನಾನು ಕಳಸನ ಯಾವ ಥರ ರೆಡಿ ಮಾಡ್ತೀನಿ, ಹಾಗೆ ಕಳಸನ ಯಾವ ಥರ ಇಡಬೇಕು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅವ್ರವ್ರ ಇಷ್ಟ ಗೈಸ್, ಅವ್ರವ್ರ ಮನೇಲಿ ಯಾವ್ಯಾವ ಥರ ಮಾಡ್ತಾರೋ ಅದು ಅವ್ರ ಇಷ್ಟ. ಬಟ್ ನಾನು ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತೀನಿ. ಫಸ್ಟು ಫೋಟೋಸ್ಗೆಲ್ಲ ಬಟ್ಟಿಟ್ಕೊತೀನಿ. ಹಾಗೆ ಗೈಸ್, ಇನ್ನೊಂದು ವಿಷಯ, ರಾಘವೇಂದ್ರ ಸ್ವಾಮಿಗೆ ಅರಿಶಿಣ ಕುಂಕುಮ ಇಡೋದಿಲ್ಲ ಅಂತಾರಲ್ಲ, ಯಾಕೆ ನನಗೂ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ವೈರಲ್ ಆಗ್ತಾಯಿದೆ ತುಂಬ ವಿಡಿಯೋಸು, ಅರಿಶಿಣ ಕುಂಕುಮ ಇಡಲ್ಲ, ಬರೀ ಗಂಧ ಅಷ್ಟೇ ಇಡ್ತಾರೆ ಅಂತ. ಬಟ್ ನಾನು ಆ ವಿಡಿಯೋ ನೋಡಿದಾಗಿಂದ ನಾನು ಅರಿಶಿಣ ಕುಂಕುಮ ಇಡ್ತಾಯಿಲ್ಲ, ಯಾಕೆ ಅಂತ ಗೊತ್ತಿರೋರು ಕಮೆಂಟ್ ಮಾಡಿ. ಎಲ್ಲ ದೇವ್ರಿಗೂ ಇಡ್ತೀನಿ ಅರಿಶಿಣ ಕುಂಕುಮ. ಫಸ್ಟು ನಾನು ಗಂಧ ಇಟ್ಬಿಟ್ಟು ಆಮೇಲೆ ಕುಂಕುಮ ಇಡೋದು. ರಾಘವೇಂದ್ರ ಸ್ವಾಮಿಗೆ ಮಾತ್ರ ಗಂಧ ಇಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಅದ್ರ ಮೇಲೆ ಆಂಜನೇಯ ಸ್ವಾಮಿ ಹಾಗೆ ಪಕ್ಕದಲ್ಲಿ ಗೋಮಾತೆ ಇದ್ದಾರಲ್ಲ, ಅವ್ರಿಗೆಲ್ರಿಗೂ ಕುಂಕುಮ ಇಡ್ತೀನಿ. ರಾಘವೇಂದ್ರ ಸ್ವಾಮಿಗೆ ಅಷ್ಟೇ ಇಡೋದಿಲ್ಲ, ಅರಿಶಿನ ಒಂದೇ ಇಡೋದು. ಯಾಕೆ ಅಂತ ಗೊತ್ತಿಲ್ಲ ಗೈಸ್, ನನಗೂ ಕಮೆಂಟ್ ಮಾಡಿ ಯಾರಾದರೂ ಗೊತ್ತಿರೋರಿದ್ದರೆ. ಅವ್ರಿಗೆ ಊದ್ಗಡ್ಡಿ ಬೆಳಗಲ್ಲ, ಧೂಪ ಹಾಕಲ್ಲ, ಆರತಿ ಅಷ್ಟೇ ಬೆಳಗೋದು, ತುಪ್ಪದ ಆರತಿ ಅಂತ ಹೇಳ್ತಾರೆ. ಬಟ್ ಯಾಕೆ ಅಂತ ಗೊತ್ತಿಲ್ಲ.
ಗೊತ್ತಿದ್ದರೆ, ಯಾರಿಗಾದರೂ ಗೊತ್ತಿದ್ದರೆ ತಿಳಿಸಿ, ನಾನು ತಿಳ್ಕೊತೀನಿ. ಹಾಗೆ ಒಂದೊಂದೇ ಎಲ್ಲ ದೇವ್ರನ್ನೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಕಳ್ಸದ ವಿಷಯಕ್ಕೆ ಬಂದರೆ ಗೈಸ್, ಫಸ್ಟು ಒಂದು ಬೌಲಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀನಿ. ಅದು ನಿಮ್ಮ ಇಷ್ಟ, ಯಾವ ಥರದ್ದಾದರೂ ಆಗಲಿ, ಸ್ಟೀಲ್ದಾಗಿರ್ಬೋದು, ಆಮೇಲೆ ಕಾಪರ್ದಾಗಿರ್ಬೋದು. ನಮ್ಮ ಮನೇಲಿ ಅಷ್ಟಲಕ್ಷ್ಮಿಯರ ಕಳಸ ಅಂತಾರಲ್ಲ, ಆ ಥರದ್ದು ಇರೋದು. ಕೆಳಗಡೆ ಅಕ್ಕಿಲಿ ಓಂ ಅಥವಾ ಶ್ರೀ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಕಳಸದ ಇದನ್ನು ಇಡ್ತೀನಿ. ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಹೂವು, ಹಾಗೆ 1 ರೂಪಾಯಿ ಕಾಯಿನ ಹಾಕ್ಬಿಟ್ಟು ಅದರೊಳಗೆ ಹಾಕ್ತೀನಿ ಗೈಸ್. ಇದಕ್ಕೆ ಕಂಕಣ ಅಂತಾರಲ್ಲ, ಅದೆಲ್ಲ ಏನೂ ಕಟ್ಟಲ್ಲ ನಾನು. ಒಂದು ಹೂವು ಅಂಗ್ದಾರ ಮಾಡಿಕೊಂಡು ಒಂದು ಹೂ ರೆಡಿ ಮಾಡ್ಕೊಂಡಿರ್ತೀನಿ. ಆ ಒಂದು ಹೂವನ್ನ ಅದು ಕಳಸದ ಚಂಬಿರುತ್ತಲ್ಲ ಗೈಸ್, ಅದು ಇದಕ್ಕೆ ಕಟ್ತೀನಿ. ನಿಮ್ಮ ಮನೇಲೆಲ್ಲ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಾನು ಈ ಥರ ಮಾಡ್ತೀನಂತ ನೀವು ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ಅದು ನಿಮ್ಮ ಇಷ್ಟ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಬೋದು. ಬಟ್ ಅದಕ್ಕೆ ಅಂತ ಒಂದು ಇದಿರುತ್ತಲ್ಲ, ರೀತಿ ನೀತಿ ಅಂತ ಇರುತ್ತಲ್ಲ, ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದರಲ್ಲೂ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ನಾನು ಚೇಂಜಸ್ ಮಾಡ್ಕೋತೀನಿ. ನನಗೆ ಗೊತ್ತಿದ್ದು ಇಷ್ಟೇ. ಸೊ ಈ ಥರ ಮಾಡ್ತೀನಿ. ಇನ್ನು ಕಾಯಿನ ನಾನು ಇವತ್ತು ಕಳಶ ಇಡ್ತೀನಿ ಅಂತ ಅಂದರೆ ಹಿಂದಿನ ದಿನವೇ ತೆಗೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ನೆನೆಸಿಟ್ಟಿರ್ತೀನಿ ಗೈಸ್. ಅದು ಹಾಳಾಗಬಾರ್ದಲ್ವ, ಚೆನ್ನಾಗಿರುತ್ತೆ ಹಾಗೆ ಮಾಡಿದ್ರೆ. ಹಾಗಾಗಿ ಇವತ್ತು ನಾನು ಸೋಮವಾರ ಕಳಸ ಚೇಂಜ್ ಮಾಡೋದು, ಅಂದರೆ ಕಾಯಿ ಚೇಂಜ್ ಮಾಡಲ್ಲ, ಕಳಸದ ನೀರು ಚೇಂಜ್ ಮಾಡಿ ಕಳಸ ತೊಳೆದು ಮತ್ತೆ ಇಡೋದು. ಸೋಮವಾರ ಸೋಮವಾರ ಹಾಗೆ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಭಾನುವಾರ ಸಂಜೆನೇ ತೆಗೆದ್ಬಿಟ್ಟು ಕಾಯಿನ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ಹಾಕಿಟ್ಟಿರ್ತೀನಿ. ಅಂದರೆ ಕಾಯಿನ ನೀರಲ್ಲಿ ಇಟ್ಟಿರ್ತೀನಿ. ಹಾಗೆ ಎಲೆನೂ ಅಷ್ಟೇ, ಒಂದು ಹೋಲ್ ನೈಟ್ ಎಲೆನೂ ನೀರಲ್ಲೇ ನೆನೆಸಿಟ್ರೆ ವಾರದವರೆಗೂ ಚೆನ್ನಾಗಿರುತ್ತೆ, ಎಷ್ಟೇ ಬಿಸಿಲಿದ್ರೂ ಎಲೆ ಒಣಗೋಗೋದಿಲ್ಲ ಅಂತೇಳಿ ಹಾಗೆ ಮಾಡೋದು. ಗೈಸ್, ಈ ವಿಚಾರ ನನಗೂ ಗೊತ್ತಿರಲಿಲ್ಲ. ನಾನು ಒಂದು ಕಡೆ ಕೆಲ್ಸಕ್ಕೆ ಹೋಗುವಾಗ ಒಬ್ರು ಹೇಳಿದ್ರು, ನಮ್ಮ ಕಡೆ ಎಲೆ ಎಲ್ಲ ಬಾಡೋಗಿರ್ತಾವಲ್ಲ ನಮ್ಮ ಮನೇಲಿ, ಬಿಸಿಲು ಜಾಸ್ತಿ ಇದ್ದರೆ ಒಂದು 3 ದಿನವೂ ಇರೋದಿಲ್ಲ ಅಂತ ಹೇಳ್ತಿದ್ದೆ. ಈಗ ಚಳಿಗಾಲದಲ್ಲಿ ಇರುತ್ತೆ ಬಿಡಿ, ಬಟ್ ಬಿಸಿಲುಗಾಲದಲ್ಲಿ ಇರಲ್ಲ. ಅದಕ್ಕೋಸ್ಕರ ಅವ್ರೇನು ಹೇಳಿದ್ರು, ಎಷ್ಟೇ ಬಿಸಿಲಿರಲಿ ಒನ್ ಡೇ ನೈಟು ನಾಳೆ ಕಳಸ ಇಡ್ತೀನಿ ಅಂದರೆ ನೆಕ್ಸ್ಟ್ ಡೇನೇ, ಅಂದರೆ ಹಿಂದಿನ ದಿನವೇ ಎಲೆನ ನೆನೆಸಿಡು ನೀರಲ್ಲಿ, ಒಂದು ವಾರ ಅಲ್ಲ 15 ದಿನ ಇಟ್ರೂ ಚೆನ್ನಾಗಿರ್ತವೆ ಅಂತ ಹೇಳಿದರು. ಆವಾಗಿಂದ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲೆನೂ ಒಣಗೋದಿಲ್ಲ, ಹಾಗೆ ಕಾಯಿನೂ ಡ್ರೈ ಆಗಲ್ಲ, ಇದೇ ಥರ ಚೆನ್ನಾಗಿರುತ್ತೆ. ನಾವು ನೀರನ್ನು ಅಷ್ಟೇ ಕಾಯಿಗೆ ತಾಕೋಷ್ಟು ನೀರು ಹಾಕಿರಬೇಕು. ಕಳಸದಲ್ಲಿ ನೀರು ಕಾಯಿಗೆ ತಾಕಬೇಕು ಗೈಸ್, ಅಷ್ಟು ನೀರು ಹಾಕಿದ್ರೆ ಕಳಸ ಚೆನ್ನಾಗಿರುತ್ತೆ.
ಅದನ್ನು ನಾವು ಪೂಜೆ ಆದಮೇಲೆ ಕದಲಿಸ್ಬಾರ್ದಲ್ವ, ಅದಕ್ಕೋಸ್ಕರ ಮುಂಚೆನೇ ನೀಟಾಗಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಜರುಗಿಸ್ಕೊಂಡು ನೀಟಾಗಿ ಇಟ್ಕೋಬೇಕು. ಈ ರೀತಿ ನಾನು ಕಳಸ ರೆಡಿ ಮಾಡ್ತೀನಿ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನಾನು ಈ ರೀತಿ ಭಕ್ತಿಯಿಂದ ಈ ರೀತಿ ಕಳಸ ರೆಡಿ ಮಾಡ್ತೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಯಿತು ಗೈಸ್. ಇನ್ನು ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋದು. ನಮ್ಮ ಕಡೆ ಈ ಥರನೇ ಎಲ್ಲರೂ ಪ್ರತಿಯೊಬ್ಬರು ಈ ಥರನೇ ಮಾಡೋದು. ಬಟ್ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಪೂಜೆ ವಿಧಾನ, ಅದು ಅವ್ರವ್ರ ಇಷ್ಟ. ಆ ರಾಯರು ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ ಗೈಸ್. ಗೈಸ್, ಪೂಜೆ ಎಲ್ಲ ಆಯಿತು. ಈಗ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ನಲ್ವ, ಪೂಜೆನೂ ಆಯಿತು. ಸ್ವಲ್ಪ ನಮ್ಮ ಮನೆಯವ್ರು ಅವರೆಕಾಯಿ ತಂದಿದ್ರು. ನಾವು ಸಂಕ್ರಾಂತಿಲಿ ಮಾಡಿದ್ದೆ ಲಾಸ್ಟ್, ಮತ್ತೆ ತೊಗೊಂಡಿರಲಿಲ್ಲ. ಹಾಗಾಗಿ ನಾನು ಯಾವಾಗಲೂ ಕೇಳ್ತಿದ್ದೆ ಅವರೆಕಾಯಿ ತೊಗೊಂಬನ್ನಿ ಅಂತೇಳಿ. ಈಗ ರೇಟೂ ಸ್ವಲ್ಪ ಕಡಿಮೆ ಆಗಿದೆ ಗೈಸ್. ಸಂಕ್ರಾಂತಿ ಟೈಮಲ್ಲಿ ಎಷ್ಟು ರೇಟ್ ಇರುತ್ತೆ, ಆವಾಗ ಎಲ್ಲ ಜಾಸ್ತಿ ಇಸ್ಕಿದ ಬೇಳೆದೆಲ್ಲ ಮಾಡೋಕ್ಕಾಗಲ್ಲ, ಅಷ್ಟೇ ರೇಟ್ ಇರೋದು ಇನ್ನೇನು ತರೋದು ಅಂತೇಳಿ ನಾವು ಬೇಯಿಸ್ಕೊಂಡು ತಿನ್ನೋಕ್ಕಷ್ಟೇ ತಂದಿದ್ವಿ. ಈಗ ಚೆನ್ನಾಗಿದೆ, ಫ್ರೆಶ್ಶಾಗೂ ಇರುತ್ತೆ ಗೈಸ್. ಎಷ್ಟು ಚೆನ್ನಾಗಿದೆ ಬನ್ನಿ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪನೂ ಗಲೀಜಿಲ್ಲ, ಎಷ್ಟು ಚೆನ್ನಾಗಿದೆ. ಬೀಜನೂ ಅಷ್ಟೇ ಮೀಡಿಯಮ್ ಸೈಜ್ ಇದ್ದಾವೆ. ಅದಕ್ಕೆ ಸಂಕ್ರಾಂತಿ ಟೈಮಲ್ಲಿ ತಂದಿಲ್ಲ ಅಂತೇಳಿ ಈಗ ಒಂದೆರಡು kg ತಂದಿದ್ದಾರೆ ಗೈಸ್. ಇಸ್ಕಿದ ಬೇಳೆ ಸಾಂಬಾರು ಮಾಡಬೇಕು ಗೈಸ್. ನಾವು ಇದೇ ಕಾಯಿ ಸಂಕ್ರಾಂತಿಲಿ ತಗೊಂಡ್ರೆ ಎಷ್ಟು ರೇಟ್ ಇರುತ್ತೆ, ಮತ್ತು ಎಲ್ಲ ಫುಲ್ ಕೊಳ್ತೋಗಿರೋದು, ಕಸ ಎಲ್ಲನೂ ಜಾಸ್ತಿ ಸೆತ್ತೆ ಎಲ್ಲ ತುಂಬ್ಕೊಂಬಂದಿರ್ತಾರೆ. ಇಷ್ಟು ನೀಟಾಗಿರೋದಿಲ್ಲ. ಹಾಗಾಗಿ ಸಂಕ್ರಾಂತಿಲಿ ಹಬ್ಬಕ್ಕೆ ಮಾಡಬೇಕು ಅಂತ ಹೇಳಿ ಸ್ವಲ್ಪ ತಂದು ಮಾಡ್ಕೊಂಡು ತಿಂತೀವಿ. ಏನಾದರೂ ಇಸ್ಕಿದ ಬೇಳೆ ಸಾಂಬಾರ್ಗೆ ಬೇಕು ಅಂತಂದರೆ ಜಾಸ್ತಿ ಬೇಕಾಗುತ್ತೆ ಗೈಸ್, ಸ್ವಲ್ಪ ಎಲ್ಲ ಸಾಕಾಗಲ್ಲ ಇಸ್ಕಿದ ಬೇಳೆಗೆ. ಅದೆಲ್ಲ ಫುಲ್ಲು ಇಸ್ಕಿದ ಮೇಲೆ ಎಷ್ಟಾಗುತ್ತೆ, ಸ್ವಲ್ಪನೇ ಸ್ವಲ್ಪ ಆಗುತ್ತೆ. ಹಾಗಾಗಿ ಜಾಸ್ತಿ ಬೇಕಾಗುತ್ತೆ ಅಂತೇಳಿ ಇವಾಗ ತಂದಿದ್ದಾರೆ. ಒಂದು 2 kg ತಂದಿದ್ದಾರೆ ಗೈಸ್. ಒಂದು ಸ್ವಲ್ಪ ಸಾಂಬಾರ್ಗೂ ಅಥವಾ ಏನಾದರೂ ಬೇರೆ ಬೇರೆ ರೆಸಿಪಿ ಟ್ರೈ ಮಾಡ್ಬೋದಾ ಅಂತೇಳಿ ನೋಡ್ತೀನಿ. ಅವರೆಕಾಳಲ್ಲೂ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ. ಇಸ್ಕಿದ ಬೇಳೆ ಸಾಂಬಾರಲ್ಲಿ ಸಾಂಬಾರಿಗೆ ಅಂತ ಸಪ್ರೇಟ್ ಸಾಂಬಾರು ಮಾಡಿಬಿಟ್ಟು ಇಸ್ಕಿದ ಬೇಳೆಯಿಂದ ರೊಟ್ಟಿ ಮಾಡ್ತಾರೆ ಗೈಸ್, ತುಂಬ ಚೆನ್ನಾಗಿರುತ್ತೆ ನೋಡಿ. ಕಾಳು ಚೆನ್ನಾಗಿದೆ. ಇನ್ನು ಸುಲಿದು ಇವತ್ತು ನೆನೆಸಿಟ್ಬಿಟ್ಟು ನಾಳೆ ಮಾಡಬೇಕು. ನಾಳೆ ಇಸಿಗ್ಬಿಟ್ಟು ನಾಳೆ ಸಂಜೆ ಇಲ್ಲ ನಾಡ್ದು ಬೆಳಗ್ಗೆ ಮಾಡ್ತೀನಿ ಗೈಸ್. ನೀವೆಲ್ಲ ಈ ಸಾಂಬಾರು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ನನಗೆ ಅಷ್ಟಾಗಿ ಗೊತ್ತಿಲ್ಲ, ಮಾಮೂಲಿ ಹುಳಿ ಸಾಂಬಾರು ಮಾಡ್ದಾಗೇ ಮಾಡೋದು. ಬಟ್ ಇದಕ್ಕೆ ಬೇರೆ ರೆಸಿಪಿ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಗೈಸ್. ಇಲ್ಲ ಹುಳಿ ಸಾಂಬಾರು ಥರನೇ ಅಂದರೆ ನಾನು ಹಾಗೇ ಮಾಡೋದು. ರೆಸಿಪಿ ಬೇರೆ ಇದ್ದರೆ ಹೇಳಿ, ಟ್ರೈ ಮಾಡುವ ಗೈಸ್. ಇನ್ನೇನು ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು, ಹಾಗಾಗಿ ಮಧ್ಯಾಹ್ನನೂ ಅವ್ರೇನು ಊಟ ಮಾಡಿಲ್ವಂತೆ, ಫೋನ್ ಮಾಡಿ ಹೇಳಿದ್ರು ಬೇಗ ಅಡುಗೆ ಮಾಡು ಅಂತ. ಅವರೆಕಾಯಿ ಸುಲಿಯೋದು ಬಿಟ್ಬಿಟ್ಟೆ ಬಂದು ಅಡುಗೆ ಮಾಡಿದೆ. ಇನ್ನೇನು ಅಡುಗೆ ಆಯಿತು. ಅವ್ರಿನ್ನ ಲೇಟಾಗಾದರೂ ಬರಲಿ ಬೇಗ ಆದರೂ ಬರಲಿ, ಅಡುಗೆ ಆಗಿದ್ದರೆ ಸಾಕು. ಇಲ್ಲಾಂದರೆ ಬಂದ ತಕ್ಷಣ ಮಧ್ಯಾಹ್ನ ಬೇರೆ ತಿಂದಿರಲ್ವ, ಊಟ ಮಾಡಿರಲ್ಲ, ಫ್ರಸ್ಟ್ರೇಷನ್ ಎಲ್ಲ ನನ್ನ ಮೇಲೆ ತೋರಿಸ್ಬಿಡ್ತಾರೆ. ಹಾಗಾಗಿ ಬೇಗ ಬೇಗ ಅನ್ನ ಮಾಡಿಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ ನೋಡಿ. ಇನ್ನು ಆರಾಮಾಗಿ ಅವರೆಕಾಯಿ ಸುಲ್ಕೊಂಡ್ರೆ ಆಯಿತು ಗೈಸ್. ನಾನು ಇನ್ನೇನು ಬಿಡು ಲೇಟಾಗಿ ಬರ್ತಾರೆ, ಸಂಜೆಗೆ ಅಡುಗೆ ಮಾಡೋಣ ಅಂದ್ಕೊಂಡು ಅವರೆಕಾಯಿ ಸುಲ್ಕೊಂಡು ಕುತ್ಕೊಂಡಿದ್ದೆ. ಫೋನ್ ಮಾಡಿ ಹೇಳಿದ್ರಲ್ಲ, ಇನ್ನು ಎಮರ್ಜೆನ್ಸಿಗೆ ಅಂದರೆ ಬೆಂಡೆಕಾಯಿ ಸಾಂಬಾರು ಬೇಗ ಆಗುತ್ತೆ, ಹುರ್ಕೊಂಡ್ರೆ ಸಾಕು. ಒಂದು ಕುದಿ ಕುದಿಯತ್ತಿದ್ರೆ ಆಟೋಮೆಟಿಕ್ಕಾಗಿ ಬೆಂದೋಗ್ಬಿಡ್ತವೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಅದಕ್ಕೋಸ್ಕರ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ ಗೈಸ್.
ಅಲ್ಲ, ಒಣಗಾಕಿದ್ದೀನಿ.
ಯಾವಾಗಿಂದ ಬತ್ತಾಯ್ತು ಮಳೆ? ನಾನು ಒಳಗಿಂದ ನೋಡಿಲ್ಲ. ಗಿಣಿ ನೋಡು ಹೆಂಗೆ ಓಡಾಗ್ತಾ ಇದ್ದಾವಲ್ಲಿ ದೂರಕ್ಕೆ ಹೋಗ್ಬಿಟ್ಟು. ಯಪ್ಪ, ಯಾವಾಗ ಮಳೆ ಬರುತ್ತೋ ಯಾವಾಗ ಮಳೆ ಬಿಡುತ್ತೋ, ಬೆಂಗಳೂರಾಗ ಮಳೆ ಬರೋದೇ ಗೊತ್ತಾಗಲ್ಲ. ಇನ್ನು ನಮ್ಮ ಮನೆಯವರು ಬರ್ತಾ ಚಳಿಗೆ ಪಾನಿಪುರಿ ತೊಗೊಂಬಂದರು. ನಾವೇನು ಡೈಲಿ ತರಲ್ಲ ಗೈಸ್, ಅಪರೂಪಕ್ಕೆ ತಿಂಗಳಿಗೋ 2 ತಿಂಗಳಿಗೋ, ಇಲ್ಲ ಅಂದರೆ ಅದು ಇಲ್ಲ. ಯಾಕೋ ಇವತ್ತು ನೆನೆಸ್ಕೊಂಡು ತಂದುಬಿಟ್ಟಿದ್ದಾರೆ. ಹೊಟ್ಟೆ ಬೇರೆ ಹಶ್ವಾಗಿತ್ತಲ್ಲ, ನಾನು ಅಡುಗೆ ಮಾಡಿರಲ್ಲ ಅಂತ ಹೇಳಿ ತಂದಿದ್ದಾರೆ. ಬಟ್ ನಾನು ಅಡುಗೆ ಮಾಡಿದ್ದೀನಿ, ನಾನು ತಿಂತೀನಿ. ಇನ್ನು ಉಳ್ದಿದ್ದವರು ಊಟ ಮಾಡಿ ಆಮೇಲೆ ಸ್ವಲ್ಪ ಅದೆಲ್ಲ ಡೈಜೆಸ್ಟ್ ಆದಮೇಲೆ ತಿನ್ನಲಿ ಅಂತೇಳಿ ನಾನು ಈಗಲೇ ಎಲ್ಲ ಮಾಡಿಡ್ತಾಯಿದ್ದೀನಿ.
ಗೈಸ್. ಅಲ್ಲಿ ಹೋಗಿ ಅವ್ರ ಹತ್ರನೇ ಮಾಡಿಸ್ಕೊಂಡು ತಿನ್ನೋಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಮನೆಗೆ ತಂದರೆ ಆರಾಮಾಗಿ ನಿಧಾನಕ್ಕೆ ತಿನ್ಬೋದು. ನನಗೆ ಈ ಥರ ಮಿಕ್ಸರ್ ಇಷ್ಟ ಗೈಸ್ ತಿನ್ನೋಕ್ಕೆ. ಅಂದರೆ ಇದ್ರ ಜೊತೆಗೆ ಹಾಕ್ಕೊಂಡು ತಿನ್ನೋದಕ್ಕಿಂತ ಹಾಗೆ ತಿನ್ನೋಕ್ಕೆ ಇಷ್ಟ. ಎಷ್ಟು ಚೆನ್ನಾಗಿರುತ್ತೆ ಹಾಗೆ ತಿಂದರೆ. ಇನ್ನು ನಾನೇ ರೆಡಿ ಮಾಡ್ಕೊತಾ ಇದ್ದೀನಿ ಗೈಸ್ ಪಾನಿಪುರಿನ. ಮನೇಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದಿನ ಟ್ರೈ ಮಾಡೋಣ, ನಮ್ಮ ಹೇಮಂತ್ ಬಂದಮೇಲೆ ಟ್ರೈ ಮಾಡ್ತೀನಿ ಮನೇಲೇ ಮಾಡೋದು. ನಾನು ಒಬ್ಬಳೇ ಇದ್ದಾಗ ಚೆನ್ನಾಗಿರಲ್ಲ ಅದು. ನೋಡು, ನಾನು ಊರಿಗೆ ಕಳಿಸ್ಬಿಟ್ಟು ಎಲ್ಲ ಮಾಡ್ಕೊಂಡು ತಿಂತಾರೆ ಅಂತ ಫೀಲ್ ಆಗ್ತಾನೆ. ಅದಕ್ಕೋಸ್ಕರ ಅವ್ನು ಬಂದ ಮೇಲೆ ಮಾಡ್ತೀನಿ. ಅವನು ಇದ್ದರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಅಲ್ವಾ ವೀಡಿಯೋ ಮಾಡೋದಕ್ಕೂ, ಹಾಗಾಗಿ ಅವ್ನು ಬಂದಮೇಲೆ ಟ್ರೈ ಮಾಡ್ತೀನಿ ಗೈಸ್. ಪಾನಿಪುರಿ ಗೋಲ್ಗಪ್ಪ ಮಾಡ್ತೀನಿ ನಾನು, ಇದೆಲ್ಲ ಮಾಡೋಕ್ಕೋಗಲ್ಲ. ಬನ್ನಿ, ಮಿಕ್ಸ್ ಮಾಡಿದ್ದೀನಿ. ಟೇಸ್ಟ್ ಎಲ್ಲ ಅವ್ರು ಹಾಕಿದ್ದೆ, ಚೆನ್ನಾಗಿರುತ್ತೆ ಆಲ್ಮೋಸ್ಟು, ನಾನು ಮಾಡಿದ್ದೇನಲ್ಲ. ಚೆನ್ನಾಗಿದೆ ಗೈಸ್. ಆದರೂ ಎಲ್ಲಿ ತಂದ್ರೂ ಗೊತ್ತಿಲ್ಲ, ಬಟ್ ಟೇಸ್ಟು ಸೂಪರಾಗಿದೆ.
ಓಕೆ ಗೈಸ್, ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching, take care, bye.